ನಮಸ್ಕಾರ ರೀ ಮನಿ ಮಂದಿ, ಆರಾಮದಿರ್ಲ? ಇವತ್ತ ನಮ್ಮೂರ್ ಜಾತ್ರೆ ತೋರ್ಸನ್ ಬರ್ರಿ ಎಲ್ಲಾರಿಗೂ. ಜಾತ್ರೆ ಹೆಂಗೈತಿ. ಫುಲ್ ಗಿಚ್ಚಿ ನಮ್ಮೂರ್ ಜಾತ್ರೆ ನೋಡ್ರಿ. ನಡಿ ನಡಿ ಮಾವು, ಜಾತ್ರೆ ಹೋಗೋಣ. ಅಂಗಡಿ ಮಾತ್ರ ಫುಲ್ ಗಿಚ್ ಕುಡಿಯಾವು. ಇದು ಬೋರ್ಗಲ್ಲ, ನಮ್ಮೂರ್ ಬೋರಗಲ್ಲ ನೋಡ್ರಿ. ಅನ್ನಾವ ಹಾಡಾಚಾರ ಫುಲ್ಲ. ವಿಜಯಣ್ಣ. ಕುಮಾರ್ ಮಲ್ಲಣ್ಣ, ನಮ್ಮೂರ್ ಪಂಚ. ನಡ್ರಿ, ಮುಂದ್ ತೋರ್ತಾನು. ಇವೆಲ್ಲ ಅಂಗಡಿ ಕುಡಿಯಾವ ನೋಡ್ರಿ, ಎಲ್ಲ ಅಂಗಡಿ ಕುಡಿಯಾವು. ಇವರೆಲ್ಲ ನಮ್ ಗುಡಿ ಹುಡುಗರ, ಕಮಿಟಿ ಹುಡುಗರ. ಫುಲ್ ಗಿಚ್ರಿ ಜಾತ್ರಿ ಕೇಳ್ತೇನ್. ಇಲ್ಲಿ ನೋಡ್ರಿ ಹುಲಿ, ನಮ್ ಹುಲಿ, ನಮ್ ಹುಲಿ ವಸಿಷ್ಠ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ವಸಿಷ್ಠ ಫುಲ್ ಗಿಚ್ಚ ಹಾಡ ಹಚ್ಚಾನ ಅಣ್ಣ. ಫುಲ್ ಗಿಚ್ಚ ಹಾಡ ಹಚ್ಚಾನು. ಇದೆಲ್ಲ ಅಂಗಡಿ ಕುಡಿಯಾವ ನೋಡ್ರಿ. ಇವರೆಲ್ಲ ನಮ್ ಗುಡಿ ಹುಡುಗರ. ಬೈ, ಒಂದ್ ಹಾಡ ಅನ್ನಕ. ಫುಲ್ ಗಿಚ್ಚಿ, ಫುಲ್ ಗಿಚ್ಚಿ. ಹಾ ನೋಡ್ರಪ್ಪ, ನಮ್ಮ ಅಣ್ಣನೊಂದ್ ಅಂಗಡಿ ತೋರ್ಸೋ ಮಾಡ್ತಿದ್ವಿ. ಅಣ್ಣನೊಂದ್ ಅಂಗಡಿ ತೋರ್ಸೋ ಮಾಡ್ತಿದ್ವಿ. ಹಾಲ್ ಅಂಗಡಿ borgal KMF. ಬರ್ರಿ, ಗುಡಿ ತೋರ್ಸ ನಿಮ್ಗೆ ಎಲ್ಲರಿಗೂ. ನಮ್ಮ ಊರ್ ಪಂಚರ ಹಾಗೂ ಗುಡಿ ಎಲ್ಲ ತೋರ್ತಾನ. ಫುಲ್ ಗಿಚ್ಚ ಜಾತ್ರೆಯು ಮಾತ್ರ ಬರ್ರಿ ಐತಿ. ಎಲ್ಲ ಜಾತ್ರೆ ನೋಡ್ರಿ. ಇದು ಗುಡಿ ಪಂಚರದ ಏರಿಯಾ, ಒಂದು ಏರಿಯಾ. ಇದು ಗುಡಿ ರೀ, ನಾಲ್ಕು ಗುಡಿ, ನಾಲ್ಕು ಗುಡಿ ನೋಡ್ರಿ. ನಾವು ಫುಲ್ ಗಿಚ್ಚ. ಗುಡಿ ನೋಡ್ರಿ, ಹನುಮಪ್ಪನ ಗುಡಿ. ಹನುಮಪ್ಪ, ಬಸವೇಶ್ವರ, ಫುಲ್ ಮಸ್ತ್ ರೀ. ಎಲ್ಲ ಗುಡಿ ರೀ. ಫುಲ್ ರೌಂಡ್ ಅಪ್ ಪ್ಲೇಸ್ ಐತೆ. ನಮ್ ಗುಡಿ. Thank you.